ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ಹೂವಿನ ಹೆಸರು ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ನನಗೆ ಗೊತ್ತಿಲ್ಲ ಈ ಹೂವಿನ ಹೆಸರು ಏನಂತಾರೆ ಅಂತ. ನೋಡೋದಕ್ಕೆ ಸೇವಂತಿಗೆ ಥರನೂ ಕಾಣುತ್ತೆ, ಹಾಗೆ ಸನ್ಫ್ಲವರ್ ಥರನೂ ಕಾಣುತ್ತೆ. ನೋಡಿ, ಇದರದ್ದು ಬೀಜ ರೆಡಿಯಾಗಿದೆ. ನೋಡಿ, ಈ ರೀತಿಯಾಗಿ ಇರುತ್ತೆ ಇದರ ಬೀಜ. ನೋಡಿ, ಒಂದು ಹೂವಿಂದ, ಒಂದು ಬೀಜದಿಂದ ಒಂದು ಗಿಡ ಹುಟ್ಕೊಳುತ್ತೆ. ಅದರಿಂದ ಸಾಕಷ್ಟು ಹೂಗಳು ಬರುತ್ತೆ. ಅದರಿಂದ ಎಷ್ಟೊಂದು ಸೀಡ್ಸ್ ಆಗುತ್ತೆ ಅಂತ. ನಿನ್ನೆ ನಾನು ನಿಮಗೆ ಹೇಳಿದ್ದೆ, ಸೇವಂತಿಗೆ ಹೂವಿಂದು ಕಟಿಂಗ್ಸನ್ನು ಹಾಕ್ತೀನಿ ಗಿಡದ್ದು ಅಂತ. ತೋರಿಸ್ತೀನಿ ನಾನು ಯಾವ ರೀತಿ ಹಾಕಿದ್ದೀನಿ ಅಂತ. ನೋಡಿ, ಇಲ್ಲಿ ನಾನು ಒಟ್ಟು 4 ಪಾಟ್ಗಳಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಒಂದು ಐಸ್ ಕ್ರೀಮ್ ಡಬ್ಬ, ಹಾಗೆ ಇದು ಕೂಡ ವೇಸ್ಟ್ ಡಬ್ಬನೇ. ಇದು ಕೂಡ ವೇಸ್ಟ್ ಡಬ್ಬದಲ್ಲೇ ಹಾಕಿದ್ದೀನಿ ನಾನು. ಚಿಕ್ಕ ಚಿಕ್ಕದಿದೆ ಪಾಟು, ಜಾಸ್ತಿ ಮಣ್ಣು ಹಿಡಿಯಲ್ಲ. ನಾನಿಲ್ಲಿ ಸಣ್ಣ ಸಣ್ಣ ಕಟಿಂಗ್ಸನ್ನು ಹಾಕಿದ್ದೀನಿ. ನೋಡೋಣ ಅದರಲ್ಲಿ ಎಷ್ಟು ಬರುತ್ತೆ ಅಂತ. ಇದರಲ್ಲಿ ನಾನು ಇಟ್ಟಷ್ಟು ಅಷ್ಟು ಬರುತ್ತೆ ಅಂತ ಹೇಳಲ್ಲ, ಕೆಲವೊಂದು ಸಾರಿ ಕೆಲವೊಂದು ಬರಲ್ಲ, ಕೆಲವೊಮ್ಮೆ ಕೆಲವೊಂದು ಬರುತ್ತೆ. ಹಂಗೋಗಿ ನಾನು ಇಷ್ಟೊಂದು ಇಟ್ಟಿದ್ದೀನಿ. ನೋಡೋಣ. ಈಗ ಕಟಿಂಗ್ಸ್ ಯಾರಾದ್ರು ಹಾಕೊಳ್ಳೋರಿದ್ದರೆ ಹಾಕ್ಕೊಂಬಿಡಿ. ನಾನು ಅಲ್ಲೂ ಕೂಡ ಇಟ್ಟಿದ್ದೀನಿ ಒಂದು ಸ್ವಲ್ಪ. ಈ ಒಂದು ಇದರಲ್ಲೂ ಕೂಡ ನಿನ್ನೆ ನಿಮಗೆ ಒಂದು ಎರಡು ಇಟ್ಟು ತೋರಿಸಿದ್ದೆ, ಇವತ್ತು ಮತ್ತೆ ನಾನು ಇದನ್ನ ಇಟ್ಟಿದ್ದೀನಿ ನೋಡಿ. ಯಾಕಂದರೆ ನನಗೆ ಮತ್ತೆ ಬೇರೆ ಪಾಟ್ ಸಿಗಲಿಲ್ಲ, ಹಾಗಾಗಿ ನಾನು ಇದರಲ್ಲೇ ಇವುಗಳನ್ನ ಹಾಕಿದ್ದೀನಿ. ಇಷ್ಟು ಸಾಕಾಗುತ್ತೆ. ಇದರಲ್ಲಿ ಒಂದು 8 ಇದೆ, 8ರಲ್ಲಿ ಒಂದು ಎರಡಾದರೂ ಬಂದರೆ ಸಾಕು. ಒಂದೊಂದು ಸಾರಿ ಎಲ್ಲ ಬರುತ್ತೆ, ಒಂದೊಂದು ಸಾರಿ ಒಂದೇ ಒಂದು ಬರುತ್ತೆ, ಆ ರೀತಿ ಆಗುತ್ತೆ. ಯಾಕಂದರೆ ಮಳೆ ಕೂಡ ಇದೆ, ತುಂಬ ಮಳೆ ಆದರೆ ಕಷ್ಟ. ನೋಡೋಣ. ನೀವು ಬಿಗಿನರ್ಸ್ ಆದರೆ ನೀವು ಪಾಟಿಂಗ್ ಮಿಕ್ಸ್ ಇರುತ್ತಲ್ಲ, ಅದರಲ್ಲೇ ನೀವು ಕಟಿಂಗ್ಸನ್ನು ನೆಡ್ಬೋದು. ಇಲ್ಲ ಅಂದರೆ ನೀವು ಕೋಕೋಪೀಟಲ್ಲಿ ಹಾಕ್ಕೊಳ್ಳಿ. ಬರೀ ಇಲ್ಲ ಮರಳು, ಸಣ್ಣ ಮರಳು ಇರುತ್ತೆ ನೋಡಿ, ಅದರಲ್ಲೂ ಕೂಡ ನೀವು ಈ ಕಟಿಂಗ್ಸನ್ನು ಹಾಕ್ಕೋಬೋದು. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಜಾಸ್ತಿ ಮಳೆಗೆ ಇಡೋಕ್ಕೆ ಹೋಗಬೇಡಿ. ನಮ್ಮೂರಲ್ಲಿ ಮಳೆ ಕಡಿಮೆ, ಹಾಗಾಗಿ ನಾನು ಇದನ್ನು ಟೆರೆಸಲ್ಲೇ ಇಡ್ತಾಯಿದ್ದೀನಿ. ಕೆಳಗಡೆ ಇರುವಂತಹ ದೊಡ್ಡ ದೊಡ್ಡ ಎಲೆಗಳನ್ನು ನೀವು ತೆಗೆದು ಬಿಡಬೇಕು. ಆದಷ್ಟು ಮೇಲೆ ಚಿಗುರಿರುವಂಥದ್ದನ್ನು ಮಾತ್ರ ಬಿಟ್ಟು ಉಳಿದಿದ್ದನ್ನು ನೀವು ಮಣ್ಣಲ್ಲಿ ಹಾಕಿ, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಹಾಗೆ ಇವತ್ತು ನಾನು ಈ ಕುರಿ ಗೊಬ್ಬರನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ.
ಇದನ್ನ ನಾನು ತೊಗೊಂಡು ಬಂದಿದ್ದು ತೋರಿಸಿದ್ದೆ ನಿಮಗೆ, ನಾನು ಎಲ್ಲಿಂದ ತೊಗೊಂಡು ಬಂದೆ ಏನು ಅಂತ ಹೇಳಿ. ಇವತ್ತು ಇದನ್ನು ಎಲ್ಲ ಗಿಡಗಳಿಗೆ ಹಾಕ್ತಾಯಿದ್ದೀನಿ ಸ್ವಲ್ಪ ಸ್ವಲ್ಪ ಒಂದು, ಯಾಕಂದರೆ ನಾನು ಎಲ್ಲ ಗಿಡಗಳಿಗೂ ಇದು ಸಾಲಲ್ಲ, ಬಟ್ ಎಷ್ಟಾಗುತ್ತಲ್ಲ ಅಷ್ಟು ಒಂದು ಹಿಡಿಯಾದ್ರೂ ನಾನು ಎಲ್ಲ ಗಿಡಗಳಿಗೂ ಹಾಕ್ತೀನಿ. ಯಾಕಂದರೆ ಈ ನಡುವೆ ನಾನು ಯಾವುದೇ ಥರ ಗೊಬ್ಬರನ ಯೂಸ್ ಮಾಡಿಲ್ಲ, ಅದಕ್ಕೋಸ್ಕರ ನಾನು ಇವತ್ತು ಇದನ್ನು ಹಾಕ್ತಾಯಿದ್ದೀನಿ. ಇವತ್ತಿನ ಕೆಲಸ ಇದು. ಇದನ್ನ ಹಾಕಿಬಿಟ್ಟು ನಿಮಗೆ ಆಮೇಲೆ ತೋರಿಸ್ತೀನಿ, ಯಾಕಂದರೆ ಎಲ್ಲ ಗಿಡಗಳಿಗೂ ಹಾಕೋಕ್ಕೆ ತೋರಿಸೋದು ಕಷ್ಟ ಆಗುತ್ತೆ. ಫಸ್ಟು ಇದು ಎಲ್ಲನೂ ಒಂದೊಂದು ಮುಷ್ಟಿಯಷ್ಟು ನಾನು ಪಾಟಿಗೆ ಹಾಕ್ಕೊತೀನಿ. ಈ ಕುರಿ ಗೊಬ್ಬರ ತುಂಬಾ ಒಳ್ಳೆಯದು ಫ್ರೆಂಡ್ಸ್, ಇದು ಗಿಡಗಳಿಗೆ ತುಂಬ ನ್ಯೂಟ್ರಿಷನ್ ವ್ಯಾಲ್ಯೂ ಇರುತ್ತೆ ಇದರಲ್ಲಿ, ನೈಟ್ರೋಜನ್ ರಿಚ್ ಇರುತ್ತೆ ಇದರಲ್ಲಿ. ಹಾಗೆ ಹೂಗಳು ಬರೋಕ್ಕೂ ಕೂಡ ಪೊಟ್ಯಾಷಿಯಮ್, ಕ್ಯಾಲ್ಶಿಯಮ್ ಎಲ್ಲನೂ ಇರುತ್ತೆ. ಹಾಗಾಗಿ ನೀವು ಆದಷ್ಟು ಗಿಡಗಳಿಗೆ ಈ ಥರದ ಒಂದು ಗೊಬ್ಬರನ ಕೊಡಿ. ಹಣ್ಣಿನ ಗಿಡಗಳಿಗೆ, ತರಕಾರಿ ಗಿಡಗಳಿಗೆ, ಶೋ ಪ್ಲ್ಯಾಂಟ್ಸಿಗೆ ಎಲ್ಲದಕ್ಕೂ ಈ ಒಂದು ಗೊಬ್ಬರ ತುಂಬ ಒಳ್ಳೆಯದು. ನಿಮ್ಮಲ್ಲಿ ಸಿಕ್ಕರೆ ಈ ಗೊಬ್ಬರನ ಕೊಡಿ ಅಂತ ಹೇಳ್ತೀನಿ. ಇದನ್ನು ಎಲ್ಲ ಗಿಡಗಳಿಗೆ ಹಾಕಿಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಎಲ್ಲ ಗಿಡಗಳಿಗೂ ನಾನು ಗೊಬ್ಬರ ಹಾಕಿದೆ, ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ ನಾನು, ಯಾಕಂದರೆ ಗೊಬ್ಬರ ಕಡಿಮೆ ಇದೆ ಅದಕ್ಕೋಸ್ಕರ. ಈಗ ಒಂದು ಸ್ವಲ್ಪ ಎಲ್ಲ ಗಿಡಗಳಿಗೂ ನೀರು ಹಾಕಿಬಿಡ್ತೀನಿ. ಗೊಬ್ಬರ ಹಾಕಿದ್ಮೇಲೆ ಒಂಚೂರು ನೀರು ಹಾಕಬೇಕು. ಇನ್ನೂ ಬಿಸಿಲು ಬಿದ್ದಿಲ್ಲ ಫ್ರೆಂಡ್ಸ್, ಯಾಕಂದರೆ ನೋಡಿ ಇನ್ನೂ ಬಿಸಿಲು ಬಿದ್ದಿಲ್ಲ. ಬೇಗ ಬಂದಿದ್ದೀನಿ ಇವತ್ತು ನಾನು ಗಾರ್ಡನ್ಗೆ. ಹಾಗೆ ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊಳೋದಿತ್ತಲ್ಲ, ಹಾಗಾಗಿ ಈಗ ಗಿಡಗಳಿಗೆ ಒಂದು ಸ್ವಲ್ಪನಾದರೂ ನೀರು ಹಾಕ್ತೀನಿ. ನೋಡಿ, ಈ ಗಿಡದಲ್ಲಿ ಬದನೆಕಾಯಿ, ಇದು ಗ್ರೀನ್ ಬದನೆಕಾಯಿ, ಇದು ಇಲ್ಲೂ ಇದೆ ನೋಡಿ ಗ್ರೀನ್ ಬದನೆಕಾಯಿ. ಇದರಲ್ಲಿ ಎರಡಾಗಿದೆ. ಇನ್ನು ಇದು ಮೊನ್ನೆ ತೋರಿಸಿದ್ದು ವೈಟ್ ಕಲರು. ಆಮೇಲೆ ಇದು ಇದರಲ್ಲಿ ಒಂದು ಗ್ರೀನ್ ಬದನೆಕಾಯಿ ಆಗಿದೆ ನೋಡಿ, ಈ ಗಿಡದಲ್ಲಾಗಿದೆ ಗ್ರೀನ್ ಬದನೆಕಾಯಿ. ಇನ್ನು ಈ ಗಿಡದಲ್ಲಿ ಬಿಟ್ಟಿಲ್ಲ, ಇನ್ನೂ ಬದನೆಕಾಯಿ ಶುರು ಆಗುತ್ತೆ. ಬದನೆಕಾಯಿ ಶುರು ಆದರೆ ತುಂಬಾ ಬಿಡುತ್ತೆ ಬದನೆಕಾಯಿ. ಇದು ನೋಡಿ ಮಾರ್ನಿಂಗ್ ಗ್ಲೋರಿ ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ. ಇದು ತುಂಬಾ ಬ್ಲೂ ಕಲರಲ್ಲಿದೆ ಈ ಗಿಡ. ಇದರಲ್ಲಿ ಬೀಜ ಕೂಡ ಆಗಿದ್ದಾವೆ, ಇವನ್ನೆಲ್ಲ ಕಲೆಕ್ಟ್ ಮಾಡ್ಕೋಬೇಕು. ಫ್ರೆಶ್ ಆಗಿರುವಂಥ ಬೀಜಗಳು ತುಂಬಾ ಚೆನ್ನಾಗಿ ಜರ್ಮಿನೇಷನ್ ಆಗುತ್ತೆ. ನೋಡಿ, ಮಳೆ ಬಂದು ಒದ್ದೆ ಆಗಿರೋದಕ್ಕೆ ನೋಡಿ, ಈ ರೀತಿಯಾಗಿರುತ್ತೆ ಬೀಜ. ಇಲ್ಲಿ ಸಾಕಷ್ಟಿದೆ ಬೀಜಗಳು. ಬಿದ್ದೋಯ್ತು ನೋಡಿ, ಈ ರೀತಿಯಾಗಿರುತ್ತೆ. ಇದನ್ನು ಕೂಡ ನಾನು ಸ್ವಲ್ಪ ಕಲೆಕ್ಟ್ ಮಾಡ್ಕೊತೀನಿ. ಇನ್ನೂ ಬೀಜ ಭಾಳ ಇದೆ ನೋಡಿ, ಇಲ್ಲೆಲ್ಲ ಇದೆ. ಇದೆಲ್ಲ ಒಣಗಬೇಕು, ಒಣಗಿದ್ರೇ ಅದು ಒಣಗಿದ ಮೇಲೇ ತೆಗಿಬೇಕು, ಅಲ್ಲಿ ತನಕ ತೆಗಿಯೋಕ್ಕೆ ಬರಲ್ಲ. ಇಲ್ಲಿ ಕೆಳಗಡೆ ಎಲ್ಲ ಒಣಗಿರುವಂಥ ಬೀಜಗಳಿದೆ. ಮೇಲೆ ಒಂದು 3 ಹೂವಾಗಿದೆ ಅಷ್ಟೆ. ಅಲ್ಲಿ ನೋಡಿ ವೈಟ್ ಕಲರು ಹೂ ತುಂಬ ಆಗಿದ್ದಾವೆ. ಈಗ ಅವು ಕೂಡ ಬೀಜ ಆಗುತ್ತೆ ಇನ್ಮೇಲೆ ನೋಡಿ. ಇದರಲ್ಲಿ ಇನ್ನೂ ಬೀಜ ಆಗಿಲ್ಲ ಯಾಕೋ, ಇನ್ಮೇಲೆ ಬೀಜ ಆಗ್ಬೋದು. ಆದರೆ ಹೂ ಮಾತ್ರ ತುಂಬ ಚೆನ್ನಾಗಿ ಬಿಡುತ್ತೆ, ದಿನಾ ಬಿಡುತ್ತೆ. ಬಟ್ ಏನಂದರೆ 12 ಗಂಟೆ ಅಷ್ಟೊತ್ತಿಗೆ ಎಲ್ಲನೂ ಬಾಡೋಗ್ಬಿಡುತ್ತೆ, ಆ ಥರ ಆಗುತ್ತೆ. ಈ ಹೂ ನೋಡಿ, ಈ ಹೂ ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲೂ ಕೂಡ ಬೀಜ ಬಂದಿದೆ, ಇಲ್ಲೆಲ್ಲ ಇದ್ದಾವೆ ನೋಡಿ. ಇದು ಆ್ಯಕ್ಚುಲಿ ವಿಡಿಯೋದಲ್ಲಿ ಕಲರ್ ಬೇರೆ ಬರುತ್ತೆ, ಬಟ್ ಇರೋದು ಬೇರೆ ಇದೆ. ಇದು ಕಲರು ಡಾರ್ಕ್ ಎಲ್ಲೋ ಇದೆ, ಇದು ಸ್ವಲ್ಪ ಕೇಸರಿ ಕಲರ್ ಥರ ಬರುತ್ತೆ ಇದು ವಿಡಿಯೋದಲ್ಲಿ ನೋಡೋದಕ್ಕೆ. ಸ್ವಲ್ಪ ಅವಾಗವಾಗ ಮಳೆ ಆದರೆ ಗಿಡಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಇಲ್ಲಾಂದರೆ ಗಿಡಗಳು ಡಲ್ ಆಗಿಬಿಡುತ್ತೆ. ಈಗ ಮಳೆಗಾಲ ಆಗಿರೋದ್ರಿಂದ ಒಂಚೂರು ಮಳೆ ಬಂದರೆ ತುಂಬಾ ಒಳ್ಳೆಯದು ಗಿಡಗಳಿಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.